ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2020 ಮಾಡಲ್ದು ಒಂದು ಟಾಟಾ ಟಿಯಾಗೊ ಒಂದು ಕಾರ್ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಫೇಸ್ಬುಕ್ಕಲ್ಲಿ ಏನಾದರೂ ವೀಡಿಯೋ ನೋಡ್ತಿದ್ರೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ ನಿಮಗೆ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದ್ರೆ ಮಾತ್ರ ಈ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು. ಗಾಡಿ ಸೇಲ್ ಆದಮೇಲೆ ನಂಬರ್ ಡಿಲೀಟ್ ಮಾಡಿರ್ತೀವಿ, ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವರು ಏನೇನು ಹೇಳಿರೋ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿದ್ರೆ ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ.
ಗಾಡಿ ಕಳಿಸಿದ್ರಲ್ಲ?
ಸರ್, ಅದು Tata Tiago XZ plus.
XZ ಪ್ಲಸ್ಸಾ?
ಹ್ಞೂ ಸರ್.
ಓಕೆ, ಮಾಡಲು ಸರ್?
ಮಾಡಲು ಸರ್ ಡಿಸೆಂಬರ್ 15, 20, ಇನ್ನೇನು 21 ಲೆಕ್ಕ.
ಓಕೆ, ಅಂದರೆ ಡಿಸೆಂಬರ್ 15ರಲ್ಲಿ ತೊಗೊಂಡಿರೋದು, 2020 ಮಾಡಲು.
ಹಾಂ, ಅದೇ 21ರ ಲೆಕ್ಕ, 15 ದಿವಸ ಮುಂಚೆ ರಿಜಿಸ್ಟ್ರೇಷನ್ ಮಾಡಿ.
ಓಕೆ, ರಿಜಿಸ್ಟ್ರೇಷನ್ 21ರಲ್ಲಾಗಿದೆ.
20ರಲ್ಲೇ.
20ರಲ್ಲಾಗಿದೆಯಾ?
ಹಾಂ, 20ರಲ್ಲಿ, 20 ಡಿಸೆಂಬರ್ 15.
ಓಕೆ, ಅಂದರೆ ಮಾಡಲು ಅದೇನಾ, ರಿಜಿಸ್ಟ್ರೇಷನ್ ಅದೇನಾ?
ಹೌದು ಹೌದು ಹೌದು.
ಓಕೆ, ಈಗ ಓನರು ಸಿಂಗಲ್ಲಾ?
ಇಲ್ಲ ಸರ್, ತರ್ಡು.
ಮೂರಾಗಿದ್ದಾರಾ?
ಹ್ಞೂ ಸರ್. ಡಾಕ್ಯುಮೆಂಟ್ ಹಾಕಿದ್ದೀನಿ ನೋಡಿ ಸರ್.
ಎಷ್ಟು ಎಷ್ಟು ಓಡಿ ಸರ್ ಗಾಡಿ?
ಸರ್, ಅದು 80.
80,000?
ಹ್ಞೂ ಸರ್.
ಪೆಟ್ರೋಲಾ?
Petrol sir.
Okay, ಮೈಲೇಜಲ್ಲಿ ಏನು ಬರುತ್ತೆ ಸರ್?
ಟಾಪ್ ಎಂಡ್ ಇದೆ ಗಾಡಿ.
ಹಾಂ.
20 ಬರುತ್ತೆ ಸರ್.
ಓಕೆ, ಗಾಡಿದು ಇನ್ಸೂರೆನ್ಸು?
19 10. Fresh insurance.
ಹ್ಞೂ.
ಮೊನ್ನೆ ದುರ್ಗದಾಗೆ, ದುರ್ಗ ಇದೈತಲ್ಲ ಟಾಟಾ, ಹಾಂ, ದುರ್ಗದಲ್ಲೇ ಶೋರೂಮ್ ಸರ್ವೀಸು.
ಹ್ಞೂ. ಓಕೆ.
ನಮಗೂ ದುರ್ಗ ಡಿಸ್ಟಿಕ್ಕೆ.
ಓಕೆ.
ಹೊಸದುರ್ಗ ತಾಲೂಕು.
ಹ್ಞೂ, ಟೈರ್ ಎಷ್ಟು ಓಡಿದೆ ಸರ್ ಈಗ ಪರ್ಸೆಂಟೇಜು?
ಟೈರ್ ಒಂದು 50% ಟೈರ್ ಇದೆ ಸರ್.
ಓಕೆ.
ಇನ್ಸೂರೆನ್ಸು ಒಂದು 15-20 ದಿವಸ ಆಯ್ತು, ಬೇಡ ತಿಂಗಳಾಗೈತೆ ಅಷ್ಟೇ ಇನ್ಸೂರೆನ್ಸ್ ಹಾಕ್ಸಿ.
ಓಕೆ.
First part insurance.
ಹ್ಞೂ.
ಹ್ಞೂ ಸರ್.
ಓಕೆ, ರನ್ನಿಂಗ್ ಕಂಡೀಷನ್ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಹೊಸ ಗಾಡಿ ಹೆಂಗೈತೆ ಹಂಗೆ ಐತೆ ಸರ್.
ಓಕೆ, ಏನು ಡೆಂಟು ಸ್ಕ್ರಾಚ್ಗಳು ಆ ಥರ ಏನಿಲ್ಲ?
ಏನೇನು ಇಲ್ಲ ಸರ್.
ಓಕೆ, ಗಾಡಿ ಮೇಲೆ ಫೈನಾನ್ಸು?
ಏನೂ ಇಲ್ಲ ಸರ್, ಫುಲ್ ಕ್ಯಾಶ್.
ಓಕೆ, ಈಗ ಗಾಡಿ ತೊಗೊಳ್ಳೋದು ಹೆಂಗಾರೆ ಖರ್ಚು ಏನಿಲ್ಲ ಗಾಡಿದು?
ಇವಾಗ 10 ರೂಪಾಯಿದು ಏನೂ ಖರ್ಚಿಲ್ಲ ಸರ್. ಆಕ್ಸೆಸರೀಸ್ ಎಲ್ಲ ರೆಡಿ, ನಾನು ಸ್ವಂತಕ್ಕೆ ನಾನು ತಗೊಂಡು ಹಾಕಿದ್ದೀನಿ, ಇಟ್ಟಿದ್ದೀನಿ ಗಾಡಿಗೆ.
ಹಾಂ. ಹಾಂ ಹಾಂ.
ಸ್ಟೆಪ್ನಿ ಇನ್ನೂ ಓಪನ್ ಮಾಡಿಲ್ಲ ಸರ್ ಅದು.
ಓಕೆ.
ಶೋರೂಮ್ ಸ್ಟೆಪ್ನಿ ಇನ್ನೂ ಓಪನ್ ಮಾಡಿಲ್ಲ ಅದು.
ಓಕೆ.
ಹ್ಞೂ ಸರ್.
ಈಗ ಓಡಿರೋದು ಎಷ್ಟಂದರೆ?
80 ಸರ್.
ಓಕೆ, 80,000 ಓಡಿದ್ರು ಸ್ಟೆಪ್ನಿ ಬಿಚ್ಚೇ ಇಲ್ಲ?
ಸ್ಟೆಪ್ನಿ ಹೊರಗೆ ತೆಗ್ದಿಲ್ಲ ಅದು.
ಹ್ಞೂ.
ನಾನು ಹೆಂಗೆ ಹೇಳಿದ್ರೆ ಹಂಗೆ ಇರ್ಬೇಕಲ್ಲ ಅದು.
ಓಕೆ.
ಹ್ಞೂ ಸರ್.
ಸರಿ ಸರ್, ಆಯ್ತು. ಈಗ ಗಾಡಿ ಇರೋ
ನಾಲ್ಕು ಟೈರ್ ತೆಗೆದ್ಬಿಟ್ಟು ಅವರು ನಾಲ್ಕು ಟೈರ್ ಹಾಕಿ ನನಗೆ ಗಾಡಿ ಕೊಟ್ಟಿದ್ದಾರೆ.
ಹ್ಞೂ.
ನಾನೊಂದು 11,000 ಹೊಡೆದಿದ್ದೀನಿ.
ಹ್ಞೂ.
ನಾನು ತಂದು ಹಂಗೆ ಇದಾವೆ ಅಷ್ಟೇ ಟೈರ್.
ಹ್ಞೂ. ಓಕೆ.
ಹ್ಞೂ ಸರ್.
ಈಗ ಗಾಡಿ ಇರೋ ಲೊಕೇಶನ್ chitradurga ಡಿಸ್ಟಿಕ್ಕು ಹೊಸದುರ್ಗನಾ?
ಹೊಸದುರ್ಗ ತಾಲೂಕು, ಚಿಕ್ಕಬಾಲ್ಕೆರೆ, ಮೈಸೂರು ರೋಡು.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಗಾಡಿ ರೇಟ್ ಸರ್ 5.40.
5,40,000?
ಹ್ಞೂ ಸರ್.
ಕಡಿಮೆ ಅಂದರೆ?
ನೋಡೋಣ ಸರ್, ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಬಂದರೆ ಬಿಡ್ತೀನಿ ನಾನು.
ಹ್ಞೂ, ಕಾಂಟ್ಯಾಕ್ಟ್ ನಂಬರ್ ಇದೇ ಹಾಕಿರಲಾ?
ಹ್ಞೂ ಸರ್, ಸೇಮ್ ನಂಬರ್ ಸರ್.
ಸರಿ ಸರ್, ಆಯ್ತು.
ಸರ್, ಅದರಲ್ಲಿ ಅಕ್ಸೆಸರೀಸ್ ಏನೂ ಹಾಕಂಗಿಲ್ಲ. ಡೋರ್ ಪ್ಯಾಡು, ವಿಂಡೋ ವೈಸರು, ಆಮೇಲೆ ಬಂಪರ್ ಗಾರ್ಡು,
ಹ್ಞೂ ಹ್ಞೂ ಹ್ಞೂ
ಆಮೇಲೆ ವಾಷಿಂಗ್ ಬ್ರಷ್ಷು
ಹ್ಞೂ ಒಟ್ಟು ಎಲ್ಲ
ಎಲ್ಲ ನಾನು ಸ್ವಂತಕ್ಕೆ ಹಾಕ್ಸಿದ್ದೀನಿ ನಾನು ಸಪ್ರೇಟಾಗಿ.
ಹ್ಞೂ ಒಟ್ಟು ಎಲ್ಲ ಈಗ ತೊಗೊಂಡೋರಿಗೆ ಖರ್ಚು ಏನಿಲ್ಲ, ಸುಮ್ಮನೆ ಆರಾಮ್ ಓಡಿಸ್ಕೊಬೋದು.
ಹ್ಞೂ, ಏನಿಲ್ಲ. ಮ್ಯಾಗ್ ವೀಲ್ ಎಕ್ಸಾಕ್ಟ್ ಪ್ಲಸ್ ಅಲ್ಲ ಸರ್ ಅದು, ಫುಲ್ಲಿ ಟಾಪ್ ಎಂಡ್ ಎಲ್ಲ ಪೂರ್ತಿ ಕಂಪ್ನಿಯಿಂದನೇ ಐತಿ.
ಹ್ಞೂ ಹ್ಞೂ
ಹ್ಞೂ, ರೇರ್ ಕ್ಯಾಮ್ರಾ, ಫ್ರಂಟ್ ಕ್ಯಾಮ್ರಾ ಎಲ್ಲದೂ ಐತೆ ಅದ್ರಾಗ ಗಾಡಿಯಾಗ.
ಹ್ಞೂ ಹ್ಞೂ
10 ರೂಪಾಯ್ದು ಏನೂ ಖರ್ಚಿಲ್ಲ ಅದ್ರಾಗ.
Okay sir, okay.
Insurance ಸಮೇತ 1 ಇಯರ್ ಇನ್ಸೂರೆನ್ಸ್ ಐತೆ, ಫ್ರೆಶ್ ಇನ್ಸೂರೆನ್ಸು.
ಹ್ಞೂ ಹ್ಞೂ
ಹ್ಞೂ, ಮ್ಯಾಗ್ ವೀಲು ಗೀಗ್ ವೀಲ್ ಎಲ್ಲ ಪೂರ್ತಿ ಗಾಡಿನಲ್ಲೇ.
Okay okay.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರು ಮಾಹಿತಿ ಕೊಟ್ಟಿದ್ದಾರೆ. ನಿಮಗಿನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಇದನ್ನು ಸೇಲ್ ಮಾಡ್ಕೊಬೇಕಂದ್ರೆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದ್ಬಿಟ್ಟು ನೀವು ಗಾಡಿ ಫೋಟೋಸ್ ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನೀವು ಫೋಟೋಸ್ ಎಲ್ಲ ಕಳಿಸಾದ್ಮೇಲೆ ಕಾಲ್ ಮಾಡೋಂಥ ಅವಶ್ಯಕತೆ ಏನಿರೋದಿಲ್ಲ. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ. ನೀವು ಕಾಲ್ ಮಾಡಿ ಕೇಳೋಂಥ ಅವಶ್ಯಕತೆ ಏನಿಲ್ಲ ವೀಕ್ಷಕರೇ. ನೀವು ಕಾಲ್ ಮಾಡೋಕ್ಕೆ ಹೋಗ್ಬಿಡಿ, ನಾವು ರಿಸೀವ್ ಮಾಡೋದು ಇಲ್ಲ. ಯಾಕಂದರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ನಂಬರ್ ಅಷ್ಟೇ ಹಾಕಿರ್ತೀವಿ. ಯಾಕಂದರೆ ತುಂಬ ಜನ ಕಾಲ್ ಮಾಡ್ತಾಯಿರ್ತಾರೆ, ಹಂಗಾಗಿ ಹೇಳ್ತಿದ್ದೀನಿ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ದಯವಿಟ್ಟು ಕಾಲ್ ಮಾಡಬೇಡಿ. ಏನಾದರೂ ಹೇಳೋದಿತ್ತಂದರೆ ಮೆಸೇಜ್ ಹಾಕಿ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಮತ್ತು ಗಾಡಿ ಸೇಲಿಗಿದ್ರೆ ಮಾತ್ರ ಫೋಟೋ ಸೆಂಡ್ ಮಾಡಿದ್ರೆ ನಾವೇ ಕಾಲ್ ಮಾಡಿ ಡೀಟೇಲ್ಸ್ ತಗೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ.